ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. Welcome back to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ನಾನು ವಿಡಿಯೋಸ್ನ ಅಪ್ಲೋಡ್ ಮಾಡಿದವಾಗ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇವತ್ತಿನ ವಿಡಿಯೋದಲ್ಲಿ ಜರ್ಮನಿಯಲ್ಲಿ ರೈತರ ಸಂತೆ ಮಾರ್ಕೆಟ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಜರ್ಮನಿಲಿ ಸಂಡೇ ಎಲ್ಲ ಬಂದಿರುತ್ತೆ, ಅಂದರೆ ಸೂಪರ್ ಮಾರ್ಕೆಟ್ ಇರ್ಬೋದು, ಶಾಪಿಂಗ್ ಮಾಲ್ ಇರ್ಬೋದು, ಯಾವುದೂ ಕೂಡ ಓಪನ್ ಇರಲ್ಲ. ಬಟ್ ಇಲ್ಲಿ ಮಾತ್ರ ಸಂಡೇ ಬೆಳಿಗ್ಗೆ ಐದು ಗಂಟೆಯಿಂದ ಒಂಬತ್ತುವರೆವರೆಗೆ ಮಾತ್ರ ಓಪನ್ ಇರುತ್ತೆ. ಈ ಮಾರ್ಕೆಟ್ ಇರುವುದು ಹ್ಯಾಂಬರ್ಗ್ನ ಬ್ಲಾಂಕನಿಸಾ ಅನ್ನೋ ಪ್ಲೇಸಲ್ಲಿ. ಬ್ಲಾಂಕನಿಸಾದಲ್ಲಿ ಒಂದು ಫಿಶ್ ಮಾರ್ಕೆಟ್ ಅಂತ ಪ್ಲೇಸ್ ಇದೆ, ಅಲ್ಲಿ ನಡೆಯುತ್ತೆ. ಪ್ರತಿ Sunday early morning five to nine ತರ್ಟಿವರೆಗೆ open ಇರುತ್ತೆ. ವಿಂಟರಲ್ಲಿ ಕೂಡ ಓಪನ್ ಇರುತ್ತೆ, ಬಟ್ ಬೆಳಿಗ್ಗೆ ಸೆವೆನ್ನಿಂದ ನೈನ್ ತರ್ಟಿವರೆಗೆ ಮಾತ್ರ ಓಪನ್ ಇರುತ್ತೆ. ಇವಾಗ ಸಮ್ಮರಲ್ಲಿ ಫೈವ್ ಓ ಕ್ಲಾಕಿಂದ ನೈನ್ ತರ್ಟಿವರೆಗೆ ಓಪನ್ ಇರುತ್ತೆ. ನಾನಿವಾಗ ಬಂದಿರೋದು ಏಯ್ಟ್ ಓ ಕ್ಲಾಕು. ನೋಡಿ ಎಷ್ಟೊಂದು ಕ್ರೌಡ್ ಇದೆ, ಎಷ್ಟು ಜನ ಇದ್ದಾರೆ ಅಂತ ಹೇಳಿಬಿಟ್ಟು. ಇಲ್ಲಿ ರೈತರು ತಾವು ಬೆಳೆದಿರುವಂಥ ಹಣ್ಣು ತರಕಾರಿಗಳನ್ನು ಡೈರೆಕ್ಟಾಗಿ ತಂದು ಮಾರಾಟ ಮಾಡ್ತಾರೆ. ತರಕಾರಿ ಹಣ್ಣುಗಳಷ್ಟೇ ಅಲ್ಲ, ಫಿಶ್ ಕೂಡ ಸಿಗುತ್ತೆ. ಫಿಶಲ್ಲಂತೂ ಎಷ್ಟೊಂದು ವೆರೈಟಿ ಇದೆ ಅಂತಂದರೆ ಸಿಕ್ಕಾಪಟ್ಟೆ ವೆರೈಟಿ ಫಿಶ್ಗಳು ಸಿಗುತ್ತೆ. ಬಟ್ ನಮಗೆ ನಮ್ಮ ಇಂಡಿಯಾದಲ್ಲಿ ಸಿಗೋ ಥರ ಫಿಶ್ಗಳು ಸಿಗೋದು ತುಂಬ ಕಡಿಮೆ. ಸಿಗತ್ತೆ, ಸಿಗಲ್ಲ ಅಂತಲ್ಲ, ಆದರೆ ತುಂಬ ಕಡಿಮೆ. ಇಲ್ಲಿ ನೋಡಿ ನೀವು ಫಿಶ್ಗಳಲ್ಲಿ ಎಷ್ಟೊಂದು ವೆರೈಟಿ ಇದೆ ಅಂತ ಹೇಳಿಬಿಟ್ಟು. ಈ ಫಿಶ್ ನೋಡಿ ಎಷ್ಟು ದೊಡ್ಡ ಫಿಶ್ ಇರಬಹುದು, ತಲೆ ಮಾತ್ರ ಇಟ್ಟಿದ್ದಾರೆ. ಇಲ್ಲಿ ನೋಡಿ ದೊಡ್ಡ ದೊಡ್ಡ ಮೀನುಗಳನ್ನು ಈ ರೀತಿ ಕಟ್ ಮಾಡಿ ಇಟ್ಟಿರ್ತಾರೆ. ಇದನ್ನು ಈ ಪಾಸ್ತಾಗಳಿಗೆಲ್ಲ ಯೂಸ್ ಮಾಡ್ತಾರಂತೆ. ಈ ಮೀನಿನ ಹೆಸರು ಡೊರೆಡೋ ಅಂತ. ನಮ್ಗೆ ಸ್ವಲ್ಪ ಅಡ್ಜಸ್ಟ್ ಆಗಿರೋದಂತಂದರೆ ಈ ಫಿಶ್ ಸ್ವಲ್ಪ ಟೇಸ್ಟು ಕೂಡ ನಮಗೆ ಇಂಡಿಯಾದಲ್ಲಿ ಸಿಗೋ ಫಿಶ್ ಥರನೇ ಇದೆ. ಹೊಳೆ ಮೀನು ಬೈಗೆ ಅಂತೀವಲ್ಲ, ಸ್ವಲ್ಪ ಅದೇ ಥರ ಟೇಸ್ಟ್ ಇದೆ. ಈ ಫ್ರಾನ್ಸ್ ನೋಡಿ ಎಷ್ಟು ಡಿಫ್ರೆಂಟ್ ಆಗಿದೆ. ಹಾಗೆ ಏಡಿ ಕೂಡ ಸಿಗುತ್ತೆ. ಏಡಿಗೆ ಹಂಡ್ರೆಡ್ ಗ್ರಾಮಿಗೆ ಫೋರ್ ಯೂರೋ, ಅಂದರೆ ಫೋರ್ ಹಂಡ್ರೆಡ್ ರುಪೀಸ್. ಇಲ್ಲಿ ನೋಡಿ ಎಷ್ಟು ವೆರೈಟಿ ಫಿಶ್ಗಳಿವೆ. ಬಟ್ ಅದು ಒಂಥರ ವಿಚಿತ್ರವಾಗಿ ಇಟ್ಕೊಂಡಿರ್ತಾರೆ ಅವರು. ಬೋನ್ಸ್ ಎಲ್ಲ ತೆಗೆದುಬಿಟ್ಟು ಅದಕ್ಕೆ ಮಸಾಲೆನೆಲ್ಲ ಹಾಕಿಬಿಟ್ಟು ಇಟ್ಟಿರ್ತಾರೆ. ಅದನ್ನು ನೋಡಿದರೆ ನಮಗೆ ಒಂದು ಸ್ವಲ್ಪ ತಿನ್ನೋದಕ್ಕೆ ಬೇಡ ಅನಿಸ್ಬಿಡುತ್ತೆ. ತಾರ್ಲೆ ಮೀನು ಕೂಡ ಸಿಗತ್ತೆ, ಬಟ್ ಸ್ವಲ್ಪ ಟೇಸ್ಟ್ ಚೇಂಜ್ ಇರುತ್ತೆ. ಇಲ್ಲೊಂದು ಸ್ವಲ್ಪ ಇದ್ದಿತ್ತು, ಜಾಸ್ತಿ ಇರಲಿಲ್ಲ. ಇವಿಷ್ಟಕ್ಕೆ ಫೈವ್ ಯೂರೋ ಕೊಡಿ ಅಂತ ಹೇಳ್ತಾಯಿದ್ರು.
ಇಲ್ಲಿಗೆ ಬಂದರೆ ನಮಗೆ ವೆರೈಟಿ ಫಿಶ್ಗಳನ್ನು ತೊಗೊಂಡು ಹೋಗ್ಬೋದು. ಬಟ್ ಇಲ್ಲಿಗೆ ಬರೋದಂದರೆ ನಮಗೆ ತುಂಬ ದೂರ ಆಗುತ್ತೆ, ಒನ್ ಆ್ಯಂಡ್ ಹಾಫ್ ಅವರ್ ಆಗುತ್ತೆ ನಮ್ಮ ಮನೆಯಿಂದ. ಅದು ಅರ್ಲಿ ಮಾರ್ನಿಂಗ್ ಬರಬೇಕಂತಂದರೆ ತುಂಬ ಕಷ್ಟ. ಇವತ್ತು ಮಾರ್ಕೆಟ್ ಹೇಗಿರುತ್ತೆ ಅಂತ ನೋಡೋಣ ಅಂತ ಬಂದಿದ್ವಿ. ಇವೆಲ್ಲ ಹಣ್ಣಿನ ಸೆಕ್ಷನ್. ಇಲ್ಲಿ ರೈತರು ತಾವು ಬೆಳೆದಿರುವಂಥ ಹಣ್ಣು ಮತ್ತು ತರಕಾರಿಗಳನ್ನು ಡೈರೆಕ್ಟಾಗಿ ತಂದು ಮಾರಾಟ ಮಾಡ್ತಾರೆ. ರೇಟಲ್ಲೇನು ಡಿಫರೆನ್ಸ್ ಇರಲ್ಲ, ಸೇಮ್ ಸೂಪರ್ ಮಾರ್ಕೆಟಲ್ಲಿ ಎಷ್ಟಿರುತ್ತೆ ಅಷ್ಟೇ ಇರುತ್ತೆ, ಸ್ವಲ್ಪ ಜಾಸ್ತಿನೇ ಇರುತ್ತೆ ಕಂಪೇರ್ ಮಾಡಿದ್ರೆ, ಬಟ್ ಫ್ರೆಶ್ ಆಗಿರುತ್ತೆ. ದ್ರಾಕ್ಷಿ ಇದೆ, ಸ್ಟ್ರಾಬೆರ್ರಿ ಇದೆ, blueberry, kiwi fruit, tomato, apple, ತುಂಬ ಥರದ ಹಣ್ಣುಗಳು ಸಿಗತ್ತೆ, ಯಾವುದು ಸಿಗಲ್ಲ ಅಂತಿಲ್ಲ. ಇಲ್ಲಿ ತುಂಬ ಸೂಪರ್ ಮಾರ್ಕೆಟ್ಗಳಿದ್ದಾವೆ, ಎಲ್ಲ ತರಕಾರಿಗಳು ಕೂಡ ಸಿಗತ್ತೆ ಸೂಪರ್ ಮಾರ್ಕೆಟಲ್ಲಿ. ಆದರೂ ಕೂಡ ಜನ ಇಲ್ಲಿಗೆ ಬಂದು, ಅದರಲ್ಲೂ ಇಷ್ಟು ಬೆಳಿಗ್ಗೆ ಬಂದು ಹಣ್ಣು ತರಕಾರಿಗಳನ್ನೆಲ್ಲ ಪರ್ಚೇಸ್ ಮಾಡಿ ಹೋಗ್ತಾರೆ. ಎಷ್ಟೊಂದು ಜನ ಇದ್ದಾರೆ ನೋಡಿ. ಇವಾಗ ಬೆಳಿಗ್ಗೆ ಏಟ್ ಏಟ್ ಓ ಕ್ಲಾಕ್ ಇವಾಗ ನಾನು ಬಂದಿರೋದು. ಅಷ್ಟೊತ್ತಲ್ಲಿ ಎಷ್ಟೊಂದು ಜನ ಇದ್ದಾರೆ. ಫ್ರೆಶ್ ಆಗಿ ಜ್ಯೂಸ್ ಕೂಡ ಮಾಡಿಕೊಡ್ತಾರೆ. ಇಲ್ಲೊಂದು ವೈಟ್ ಕಲರಲ್ಲಿ ಮುಲಂಗಿ ಥರ ಕಾಣಿಸ್ತಾ ಇದೆಯಲ್ಲ, ಇದು ಈ ಸೀಸನ್ನಿನ ತರಕಾರಿ ಸ್ಪಾರ್ಗೆಲ್ ಅಂತ. ಇದು ಜರ್ಮನಿಲಿ ಬೆಳೆಯಲ್ಲ, ಇದು ಸ್ಪೇನ್, ಇಟಾಲಿ ಇಲ್ಲಿಂದ ಇಂಪೋರ್ಟ್ ಮಾಡ್ಕೊಂಡಿರ್ತಾರೆ. ಇಲ್ಲಿ ನೋಡಿ, ಒಂದಿಷ್ಟು ಹಣ್ಣು ಮತ್ತು ತರಕಾರಿಗಳನ್ನು ಒಂದು ಬ್ಯಾಗಲ್ಲಿ ತುಂಬಿಟ್ಟಿದ್ದಾರೆ. ಅದು ಒಂದು ಬ್ಯಾಗಿಗೆ ಫಿಫ್ಟೀನ್ ಯೂರೋ, ಅಂದರೆ ತೌಸಂಡ್ ಫೈವ್ ಹಂಡ್ರೆಡ್ ಸಮಥಿಂಗ್ ಆಗುತ್ತೆ. ಅದರಲ್ಲಿ ಎಲ್ಲ ಥರದ ಹಣ್ಣುಗಳನ್ನು ಹಾಕಿಟ್ಟಿದ್ದಾರೆ ಮತ್ತು ತರಕಾರಿಗಳದ್ದು ಸಪ್ರೇಟ್ ಆಗಿದೆ. ತರಕಾರಿಗಳಲ್ಲೂ ಕೂಡ ಅಷ್ಟೇ ಎಲ್ಲ ಥರದ ತರಕಾರಿಗಳನ್ನು ಹಾಕ್ಬಿಟ್ಟು ಫಿಫ್ಟೀನ್ ಯೂರೋಗೆ ಒಂದು ಬ್ಯಾಗ್ ಅಂತ ಹೇಳಿಬಿಟ್ಟು ಕೊಡ್ತಾ ಇದ್ದಾರೆ. ಇಲ್ಲಿ ನೋಡಿ, ಎರಡು ಗಡ್ಡೆ ಬೆಳ್ಳುಳ್ಳಿಗೆ ಹಂಡ್ರೆಡ್ ರುಪೀಸ್ ಅಂತ ಹಾಕಿಟ್ಟಿದ್ದಾರೆ.
Ein Kilo Kiwi dabei. So, hier, guck mal, oben gut, unten gut, in der Mitte teilweise auch gut. Also mehr, mehr braucht man auch nicht. So, mehr braucht man wirklich nicht. Hier kriegst du dabei. Hier kriegst du dabei.
ಇಲ್ಲಿ ನೋಡಿ, ಫ್ರೂಟ್ಸ್ಗಳನ್ನು ಎಲ್ಲ ಬ್ಯಾಗಿಗೂ ಹಾಕ್ತಾ ಇದ್ದಾನೆ.
Was haben wir noch da?
ಫಿಫ್ಟೀನ್ ಯೂರೋ ಒಂದು ಬ್ಯಾಗಿಗೆ ಅಂತ ಹೇಳಿಬಿಟ್ಟು ಆಫರ್ ಆಫರ್ ಅಂತ ಹೋಗ್ತಾ ಇದ್ದಾರೆ.
Das ist meine Arbeitsweise, meine Damen und Herren. So, natürlich. So, hier kriegst du einmal Tomaten. Hier, da, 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 da. So, hier, komm her, hier. So, weiter geht's mit Avocado. So, hast du Avocado? Das ist gut für die Frisur. Das ist so. Das kannst du, das Das ist ja das Gute, das kannst du dir einmal auf die Haare schmieren.
ಹಣ್ಣುಗಳು, ತರಕಾರಿಗಳು, ಫಿಶ್ಗಳು ಅಷ್ಟೇ ಅಲ್ಲ, ಇನ್ನೂ ತುಂಬ ಶಾಪ್ಗಳಿದ್ದಾವೆ. ಬಟ್ಟೆಗಳು, ಬ್ಯಾಗಿಂದು ಮತ್ತು ಮಕ್ಕಳ ಟಾಯ್ಸ್ ಇನ್ನೂ ತುಂಬ ಇದ್ದಾವೆ. ಇದು ಇದರಲ್ಲೇ ಕಂಟಿನ್ಯೂ ಮಾಡಿದರೆ ವಿಡಿಯೋ ತುಂಬ ಲಾಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವಿದೊಂದು ಫ್ರೂಟ್ಸ್ ಬ್ಯಾಗ್ ತೊಗೊಬಂದ್ವಿ. ಇದರಲ್ಲಿ ಏನೇನಿದೆ ಅಂತ ನೋಡೋಣ. ಒಂದು ಕ್ಯಾಪ್ಸಿಕಮ್ ಇದೆ ಫೈವ್ ಹಂಡ್ರೆಡ್ ಗ್ರಾಮಿಂದು, ಹಾಗೆ ಒಂದು ಗ್ರೇಪ್ಸ್ ಇದೆ. ಆಮೇಲೆ ಇದು ಕಿವಿ ಕಿವಿ ಫ್ರೂಟ್, ಇದು ಚೆರ್ರಿ ಟೊಮೆಟೊ. ಜರ್ಮನಿಲಿ ಈ ಟೊಮೆಟೊನ ಫ್ರೂಟ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಇದು ನೋಡಿ ಅವಕಾಡೊ, ಹಾಗೆ ಒಂದು ಬಾಳೆಹಣ್ಣು, ಇದೊಂದು ಚಿಕ್ಕದು ಕಲ್ಲಂಗಡಿ ಹಣ್ಣು, ಆರೆಂಜ್ ಒಂದು ಒಂದೂವರೆ ಕೆ ಜಿ ಆಗ್ಬೋದು ಇದು. ಆಮೇಲೆ ಇದು ಆ್ಯಪಲ್, ಇದು ಜರ್ಮನಿ ಆ್ಯಪಲ್. ಹಾಗೆ ಒಂದು ಅನಾನಸ್ ಹಣ್ಣಿದೆ. ಆಮೇಲೆ ಇದೊಂದು ನಿಂಬೆಹಣ್ಣು, ಟೂ ಯೂರೋಗೆ ಒಂದಿಷ್ಟು ನಿಂಬೆಹಣ್ಣನ್ನು ಒಂದು ಕವರಲ್ಲಿ ಕಟ್ಟಿಟ್ಟಿದ್ರು. ಇವಿಷ್ಟಿಗೆ ಟೂ ಹಂಡ್ರೆಡ್ ರುಪೀಸ್. ಆಮೇಲೆ ಒಂದಿಷ್ಟು ಫಿಶ್ ತೊಗೊಬಂದಿದ್ವಿ, ಏಡಿ ಕೂಡ ತೊಗೊಬಂದಿದ್ವಿ ನೋಡೋಣ ಅಂತ ಹೇಳಿಬಿಟ್ಟು. ನೋಡಬೇಕು ಹೇಗಿದೆ ಟೇಸ್ಟ್ ಅಂತ ಹೇಳಿ. ಇದೊಂದು ಫಿಶ್ ಸ್ವಲ್ಪ ಚೆನ್ನಾಗಿರ್ಬೋದೇನೋ ಅನ್ನಿಸ್ತು, ಅಂದರೆ ಟೇಸ್ಟ್ ನಮಗೆ ಓಕೆ ಆಗಬಹುದೇನೋ ಅಂತ ಅನ್ನಿಸ್ತು. ಹಾಗಾಗಿ ಒಂದು ಸ್ವಲ್ಪ ತೊಗೊಂಡ್ವಿ ಇದನ್ನು. ಈ ಮೀನಿನ ಹೆಸರು ಸ್ಟಿಂಟ್ ಅಂತ. ಇದು ಇನ್ನೊಂದು ಥರ ಫಿಶ್.
ಈ ಮೀನಿನ ಹೆಸರು ಮ್ಯಾಕ್ರಲ್ ಅಂತ. ಇಂಡಿಯಾದಲ್ಲಿ ಮ್ಯಾಕ್ರಲ್ ಅಂದರೆ ಬಂಗಡೆ ಮೀನಿಗೆ ಮ್ಯಾಕ್ರಲ್ ಅಂತ ಕರೀತಾರೆ. ಈ ಮೀನು ಕಂಪ್ಲೀಟಾಗಿ ಡಿಫ್ರೆಂಟ್ ಆಗಿದೆ. ಇದು ಅಟ್ಲಾಂಟಿಕ್ ಓಷನಲ್ಲಿ ಬೆಳೆದ ಬೆಳೆಯೋದ್ರಿಂದ ಅಟ್ಲಾಂಟಿಕ್ ಮ್ಯಾಕ್ರಲ್ ಅಂತ ಕರೀತಾರೆ.
ಆ್ಯಕ್ಚುಲಿ ನಮಗೆ ಇಷ್ಟೊಂದು ಫಿಶ್ ತೊಗೊಳ್ಳೋದು ಇರಲಿಲ್ಲ, ಬಟ್ ಅವರು ಆಫರಲ್ಲಿ ಕೊಡ್ತಾಯಿದ್ರು, ಅಂದರೆ ಫಿಫ್ಟೀನ್ ಯೂರೋಗೆ ಎಲ್ಲನೂ ತೊಗೊಂಡೋಗಿ ಅಂತ ಹೇಳಿಬಿಟ್ಟು. ಆಯಿತು ಇನ್ನೇನಂತ ಹೇಳಿಬಿಟ್ಟು ಎಲ್ಲ ತೊಗೊಬಂದ್ವಿ. ಸ್ವಲ್ಪ ಯಾರಿಗಾದರೂ ಕೊಡೋಣ, ನಮಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಎಲ್ಲನೂ ತೊಗೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you for watching.